ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕೈಯಲ್ಲಿ ಬಾರಕೋಲ್ ಹಿಡಿದು ಚಕ್ಕಡಿ ಗಾಡಿ ಓಡಿಸುವ ಮೂಲಕ ಸರಳತೆ ಮೆರೆದ ಶಾಸಕ ಭೀಮಣ್ಣ ನಾಯ್ಕ್. ಗಬ್ಬು ನಾರುತ್ತಿರುವ ಕೇಂದ್ರ ಬಸ್ ನಿಲ್ದಾಣ...ಸ್ವಚ್ಚತೆಗೆ ಆದ್ಯತೆ ನೀಡಲು ಪ್ರಯಾಣಿಕರಿಂದ ಆಗ್ರಹ. ಹೋಮಿಯೋಪಥಿ ಎಂಡಿಯಲ್ಲಿ 2ನೇ ರ್ಯಾಂಕ್ ಪಡೆದ ಮಧುರಾ ನಾಯಕ್. ಶಿರಸಿ ಸಿದ್ದಾಪುರ ತಾಲೂಕಿನಲ್ಲಿ ಮುಂದುವರೆದ ಮುಂಗಾರು, ಹಲವಾರು ಕಡೆಗಳಲ್ಲಿ ಹಾನಿಯಾದ ಬಗ್ಗೆ ವರದಿ. ನೈಸರ್ಗಿಕ ಸಂಪನ್ಮೂಲಗಳ ಸಂರಕ್ಷಣೆ ಅತಿ ಅವಶ್ಯಕ: ಉಮೇಶ್ ನಾಯ್ಕ್. ಪ್ರತ್ಯೇಕ ಎರಡು ಮನೆಗಳಲ್ಲಿ ಬಂದಿದ್ದ ಎರಡು ಹಾವುಗಳ ರಕ್ಷಣೆ ಮಾಡಿದ ಸ್ನೇಕ್ ಸ್ಟಾರ್ ಪ್ರಶಾಂತ್. ಮಳೆಯಿಂದ ಜೋಳ ಹಾನಿ ಪರಿಹಾರಕ್ಕಾಗಿ ರೈತರಿಂದ ಆಗ್ರಹ. ಸಿಇಟಿ ಇಂಜಿನಿಯರಿಂಗ್ನಲ್ಲಿ ರ್ಯಾಂಕ್ ಗಳಿಸಿದ ಚಂದನ ಮತ್ತು ಎಂಇಎಸ್ ಪಿಯು ಕಾಲೇಜಿನ ವಿದ್ಯಾರ್ಥಿಗಳು. ಮತ್ತು ಸಿದ್ದಾಪುರ ಕಾಲೇಜಿನಲ್ಲಿ ನಡೆದ ಜಾನಪದ ಉತ್ಸವಕ್ಕೆ ಚಾಲನೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್. ಕೈಯಲ್ಲಿ ಬಾರಕೋಲ್ ಹಿಡಿದು ಹೈ ಹೈ ಎನ್ನುತ್ತಾ ಚಕ್ಕಡಿ ಗಾಡಿ ಓಡಿಸುವ ಮೂಲಕ ಸರಳತೆಯ ಜೊತೆಗೆ ತಾನೊಬ್ಬ ಶಾಸಕನಾಗುವ ಮೊದಲು ಅಪ್ಪಟ ಕೃಷಿಕ ಎನ್ನುವುದನ್ನು ಜನತೆಗೆ ತೋರಿಸಿಕೊಟ್ಟ ಶಾಸಕ ಭೀಮಣ್ಣ ನಾಯ್ಕರು, ಟ್ರ್ಯಾಕ್ಟರ್ ಓಡಿಸುವ ಮೂಲಕ ನಾನೊಬ್ಬ ಶಾಸಕನಾಗುವ ಮೊದಲು ಕೃಷಿ ಭೂಮಿಯಲ್ಲಿ ಓಡಿಸುವ ಟ್ರ್ಯಾಕ್ಟರ್ ಚಾಲಕ ಎಂಬುದನ್ನು ತೋರಿಸಿಕೊಟ್ಟಿದ್ದರು. ಆದರೆ ಈಗ ರೈತರ ಅವಿಭಾಜ್ಯ ಅಂಗವಾಗಿರುವ ಚಕ್ಕಡಿ ಗಾಡಿಯನ್ನೇ ಓಡಿಸುವ ಮೂಲಕ ನಾನೊಬ್ಬ ಶಾಸಕನಾಗುವ ಮೊದಲು ಅಪ್ಪಟ ಕೃಷಿಕನಾಗಿದ್ದೆ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸಿದರು. ಇದು ನಡೆದಿದ್ದು ಸಿದ್ದಾಪುರ ತಾಲೂಕಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿಂದು ಏರ್ಪಡಿಸಲಾಗಿದ್ದ ಜಾನಪದ ಉತ್ಸವದ ಉದ್ಘಾಟನಾ ಸಮಾರಂಭದಲ್ಲಿ. ನೋಡಿ ಇಲ್ಲಿದೆ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಕೇಂದ್ರ ಬಸ್ ನಿಲ್ದಾಣ ಉದ್ಘಾಟನೆಗೊಂಡು 3 ತಿಂಗಳಾಗಿಲ್ಲ. ಅಷ್ಟರಲ್ಲಿಯೇ ಬಸ್ ನಿಲ್ದಾಣದಲ್ಲಿ ಸಂಗ್ರಹವಾಗುತ್ತಿರುವ ತ್ಯಾಜ್ಯದಿಂದ ಕೊಳೆತು ನಾರುತ್ತಿದ್ದು ಪ್ರಯಾಣಿಕರು ವ್ಯಾಕರಿಸುವಂತಾಗಿದೆ. ನಿಲ್ದಾಣದಲ್ಲಿ ಎಲ್ಲೆಂದರಲ್ಲಿ ಪಾನು ಬೀಡಾವುಗಳಿರುವುದು ಕಂಡುಬರುತ್ತಿದ್ದು, ತ್ಯಾಜ್ಯ ಕೂಡ ಅಲ್ಲಲ್ಲಿ ಬಿದ್ದಿರುವುದು ಕಂಡು ಬಂದಿದೆ. ಮಳೆಗಾಲವಾಗಿದ್ದರಿಂದ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಇದನ್ನು ಗಂಭೀರವಾಗಿ ಪರಿಗಣಿಸಬೇಕೆಂದು ಪ್ರಯಾಣಿಕರು ಆಗ್ರಹಿಸಿದ್ದಾರೆ. ಕಾರವಾರ ನಗರದ ಪ್ರತಿಭೆ ಮಧುರಾ ಎಂ ನಾಯಕ್ ಅವರು ವೈದ್ಯಕೀಯ ಕ್ಷೇತ್ರದಲ್ಲಿ ಮತ್ತೊಂದು ಮೈಲಿಗಲ್ಲು ಸ್ಥಾಪಿಸಿದ್ದಾರೆ. ಪುಣೆಯ ಪ್ರತಿಷ್ಠಿತ ಡಾಕ್ಟರ್ ಡಿವೈ ಪಾಟೀಲ್ ವಿದ್ಯಾಪೀಠದ ಹೋಮಿಯೋಪತಿ ವೈದ್ಯಕೀಯ ಕಾಲೇಜು ಹಾಗೂ ಸಂಶೋಧನಾ ಕೇಂದ್ರ ನಡೆಸಿದ ಡಾಕ್ಟರ್ ಆಫ್ ಮೆಡಿಸಿನ್ ಪರೀಕ್ಷೆಯಲ್ಲಿ ವಿಶ್ವವಿದ್ಯಾಲಯಕ್ಕೆ ದ್ವಿತೀಯ ರ್ಯಾಂಕ್ ಪಡೆದು ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ಮಧುರಾ ಅವರ ಈ ಸಾಧನೆಗೆ ಅವರ ಕಠಿಣ ಪರಿಶ್ರಮ ಹಾಗೂ ಏಕಾಗ್ರತೆ ಕಾರಣವಾಗಿದೆ. ಅವರು ತಮ್ಮ ಬ್ಯಾಚುಲರ್ ಆಫ್ ಹೋಮಿಯೋಪತಿಕ್ ಮೆಡಿಸಿನ್ ಮತ್ತು ಸರ್ಜರಿ ಪದವಿಯನ್ನು ಮಂಗಳೂರಿನ ಖ್ಯಾತ ಫಾದರ್ ಮುಲ್ಲರ್ ಕಾಲೇಜಿನಲ್ಲಿ ಯಶಸ್ವಿಯಾಗಿ ಪೂರೈಸಿದ್ದರು. ಎಂಡಿ ತೇರ್ಗಡೆಯಾದ ಮಧುರಾ ಅವರಿಗೆ ಕಾಲೇಜಿನಲ್ಲಿ ಆಯೋಜಿಸಿದ್ದ ಭವ್ಯ ಪದವಿ ಪ್ರದಾನ ಸಮಾರಂಭದಲ್ಲಿ ಪ್ರಿನ್ಸಿಪಾಲ್ ಡಿಬಿ ಶರ್ಮಾ ಗೌರವಪೂರ್ವಕವಾಗಿ ಪದವಿ ಪ್ರದಾನ ಮಾಡಿದರು. ಮಧುರಾ ಅವರು ನಗರದ ಸಮಾಜಮುಖಿ ಕಾರ್ಯಗಳಲ್ಲಿ ಸಕ್ರಿಯವಾಗಿರುವ ಜನಶಕ್ತಿ ವೇದಿಕೆ ಅಧ್ಯಕ್ಷರಾದ ಮಾಧವ್ ನಾಯ್ಕ್ ಅವರ ಪುತ್ರಿಯಾಗಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲೇ ದಾಖಲೆ ಬರೆದ ಚಂದನ ಕಾಲೇಜು. ಪ್ರತಿಷ್ಠಿತ ರಾಷ್ಟ್ರಮಟ್ಟದ ಪರೀಕ್ಷೆಯಾದ ಜೆಇಇ ಮೇನ್ಸ್ನಲ್ಲಿ ರಾಷ್ಟ್ರಕ್ಕೆ 219ನೇ ರ್ಯಾಂಕ್ ಪಡೆದು ಸಿರಿಸಿಗೆ, ಉತ್ತರ ಕನ್ನಡ ಜಿಲ್ಲೆಗೆ ರಾಷ್ಟ್ರಮಟ್ಟದಲ್ಲಿ ಕೀರ್ತಿ ತಂದ ವೇಣುಗೋಪಾಲ್ ಎಬಿ ಇವನಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಕೈಗೆಟುಕುವ ದರದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ಪಡೆದು ರಾಷ್ಟ್ರಮಟ್ಟದ ರ್ಯಾಂಕ್ ಗಳಿಸಲು ಕೂಡಲೇ ಸಂಪರ್ಕಿಸಿ.
Chandana college mobile number 8277676466 ಮತ್ತು 9448649730 ಹಾಗೂ 8095843484. ತಾಲೂಕಿನಲ್ಲಿ ಎಡೆಬಿಡದೆ ಸುರಿಯುತ್ತಿರುವ ಮಳೆಗೆ ಹಲವಾರು ಕಡೆ ಮನೆಗಳಿಗೆ ಹಾನಿಯಾದ ಬಗ್ಗೆ ವರದಿಯಾಗಿದೆ. ಚಿಪಿಗೆಯಲ್ಲಿ ಗಂಗಾ ನಾಗರಾಜ್ ನಾಯಕ್ ಅವರ ಮನೆಯ ಕೊಟ್ಟಿಗೆಯ ಮೇಲ್ಛಾವಣಿ ಕುಸಿದು ಸುಮಾರು 5,000 ರೂಪಾಯಿ ಹಾನಿ ಸಂಭವಿಸಿದೆ. ಸಿದ್ದಾಪುರ ತಾಲೂಕಿನ ಗಾಳಿಜಡ್ಡಿಯಲ್ಲಿ ಲೀಲಾವತಿ ಗಣಪ ನಾಯ್ಕ್ ಇವರ ಮನೆಯ ಮಣ್ಣಿನ ಗೋಡೆ ಮೇಲ್ಛಾವಣಿ ಕುಸಿದು ಸುಮಾರು 40,000 ರೂಪಾಯಿ ಹಾನಿ ಸಂಭವಿಸಿದೆ. ಅಂಡಗಿ ಗ್ರಾಮದಲ್ಲಿ ಭೀಮಪ್ಪ ರೂಪಪ್ಪ ನಾಯ್ಕ್ ಇವರ ತೋಟಕ್ಕೆ ಸಿಡಿಲು ಹೊಡೆದ ಪರಿಣಾಮ 20 ಅಡಿಕೆ ಮರಗಳು ಸುಟ್ಟು ಹಾನಿಯಾಗಿರುವ ಬಗ್ಗೆ ವರದಿಯಾಗಿದೆ. ಸಿದ್ದಾಪುರ ತಾಲೂಕಿನ ಕಡಗೇರಿಯಲ್ಲಿ ಮನುವಿಕಾಸ ಸಂಸ್ಥೆ ಕರ್ಜಗಿ ಹಾಗೂ ಈಡಲ್ ಗಿವ್ ಫೌಂಡೇಶನ್ ಸಹಯೋಗದಲ್ಲಿ ಮನುವಿಕಾಸ ಸಂಸ್ಥೆಯ ಸಹಾಯ ಸಂಘಗಳ ಒಕ್ಕೂಟ ಸಭೆ ನಡೆಯಿತು. ಸಮಾಜ ಸೇವಕರಾದ ಉಮೇಶ್ ನಾಯ್ಕ್ ಮಾತನಾಡಿ, ದಿನಮಾನದಲ್ಲಿ ನೈಸರ್ಗಿಕ ಸಂಪನ್ಮೂಲಗಳ ಸಂರಕ್ಷಣೆ ಅತಿ ಅವಶ್ಯಕ. ಈ ಕಾರಣಕ್ಕೆ ಮನುವಿಕಾಸ ಸಂಸ್ಥೆಯವರು ನೀರು, ಪರಿಸರ ಸಂರಕ್ಷಣೆಗೆ ಪೂರಕವಾದ ಚಟುವಟಿಕೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಜೊತೆಗೆ ಮಹಿಳಾ ಸಬಲೀಕರಣಕ್ಕಾಗಿ ದುಡಿಯುತ್ತಿದ್ದಾರೆ. ಆರ್ಥಿಕ ಸ್ವಾವಲಂಬನೆಗಾಗಿ ಸ್ವ ಉದ್ಯೋಗದ ತರಬೇತಿ ನೀಡುವ ಮೂಲಕ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿದ್ದಾರೆ ಎಂದು ಮನುವಿಕಾಸ ಸಂಸ್ಥೆಯ ಕಾರ್ಯವೈಖರಿಗಳನ್ನು ಶ್ಲಾಘಿಸಿದರು.
ಇನ್ವೆಸ್ಟ್ ಮಾಡಿದ್ದೆ. ಅದರಲ್ಲಿ ಕೂಡ ಒಂದು 50% ಸಹಾಯವನ್ನು ಕೂಡ ಈ ಸಂಸ್ಥೆ ಮಾಡಿದೆ. ಹಾಗೆ ಅದರಿಂದಲೇ ಕೂಡ ತಾವು ಕೂಡ ಪ್ರತಿಯೊಂದು ಕೂಡ ಪ್ರಯೋಜನ ಪಡ್ಕೋಬೇಕು. ಇದರಲ್ಲಿ ಏನಿದೆ, ಹೇಗಿದೆ ಹಾಗೂ ಕೂಡ ಮತ್ತೆ ಕೆಲವೊಂದಿಷ್ಟು
ಸಿರ್ಸಿಯ ಕೆಎಚ್ಪಿ ಕಾಲೋನಿ ವ್ಯಕ್ತಿಯೋರ್ವರ ಮನೆಯ ಒಳಗೆ ಬಂದಿದ್ದ ಟ್ರಿಂಕೆಟ್ ತಳಿಯ ಹಾವು ಮತ್ತು ಭೀಮನಗುಡ್ಡದಲ್ಲಿರುವ ವ್ಯಕ್ತಿಯೋರ್ವರ ಮನೆಯೊಳಗೆ ಬಂದಿದ್ದ ನಾಗರ ಹಾವನ್ನು ಸ್ನೇಕ್ ಸ್ಟಾರ್ ಪ್ರಶಾಂತ್ ಹುಲೇಕಲ್ ಹಿಡಿದು ಕಾಡಿಗೆ ಬಿಡುವಲ್ಲಿ ಯಶಸ್ವಿಯಾಗಿದ್ದಾರೆ.
ನಾನ್ ವೆನಮಸ್ ಇದು. ಹೌದು. ಉದಯಣ್ಣ, ಬೇಗ ಬರ್ರಿ, ಬೇಗ ಬರ್ರಿ. ಹೊಡ್ತಾ ಬಿದ್ದ ಅದಕ್ಕೆ.
ಇಲ್ಲ, ಇದು ತಿಂದದೆ.
ಅಲ್ಲ ಅಲ್ಲ ಅಲ್ಲಿ ಹೊಡ್ತಾ ಏನೋ ಬಿದ್ದ. ಇಲ್ಲಿ ನೋಡ್ರಿ, ಇಲ್ಲಿ ಗಾಯ ಆಗಿದೆ.
ಅವು
ಇಲ್ಲಿ ನೋಡ್ರಿ ಉದಯಣ್ಣ, ವೆರಿ ಈಸಿಲಿ ಹಿಡಿದ.
ಇದು ಹಳೆ ಗಾಯ ಇದು, ಅಂದ್ರೆ ಇವತ್ತಾಗಿದ್ದಲ್ಲ, ಹಳೆ ಗಾಯ ಇದು. ಆದ್ರೂ ಓಕೆ, ಅದಕ್ಕಂದ್ರೆ ಮನೆಯಿಂದ ಮೇಲೆ ಆಗಿದೆ.
ಅದಕ್ಕೆಲ್ಲ ಗಾಯ ಆಗದೆ.
ಕಟ್ತದೆ ಇದು.
ಕಚ್ಚುದಿಲ್ಲ ಇದು.
ಕಚ್ಚದಪ್ಪ. ಅಲ್ಲ, ಎಲ್ಲ ಹಾವು ಕಚ್ಚುದೆ.
ಇಲ್ಲಿ ತಿಂದು ಮಲಗಿದೆ.
ಸ್ವಲ್ಪ ಹಿಂದೆ ಬರ್ತದೆ.
ಬನವಾಸಿ ಪೂರ್ವ ಭಾಗದಲ್ಲಿ ಸುರಿದ ಮುಂಗಾರು ಪೂರ್ವ ಮಳೆಗೆ ಜೋಳ ಸಂಪೂರ್ಣವಾಗಿ ಹಾಳಾಗಿದ್ದು, ಒಣಗಿಸಲು ಹಾಕಿದ್ದ ಜೋಳಕ್ಕೆ ತಂಪು ತಾಗಿ ಮೊಳಕೆ ಒಡೆಯುವ ಹಂತಕ್ಕೆ ಬಂದಿದೆ. ಬನವಾಸಿ ಪೂರ್ವ ಭಾಗದ ಕಿರುವತ್ತಿಗೆ ಸೇರಿದಂತೆ ಅನೇಕ ಗ್ರಾಮದ ರೈತರು ಬೆಳೆದ ಜೋಳ ನೀರು ಪಾಲಾಗಿದ್ದು, ಸುಮಾರು 50ಕ್ಕೂ ಹೆಚ್ಚಿನ ಎಕರೆ ಜೋಳ ಹಾಳಾಗಿರುವ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಸರ್ಕಾರ ಕೂಡಲೇ ಪರಿಹಾರ ನೀಡುವ ಮೂಲಕ ರೈತರ ಕೈ ಹಿಡಿಯಬೇಕೆಂದು ಅಂಡಗಿ ಗ್ರಾಮ ಪಂಚಾಯಿತಿ ಸದಸ್ಯೆ ಕಿರಣ ಧರ್ಮೇಂದ್ರ ದೊಡ್ಮನಿ ಆಗ್ರಹಿಸಿದ್ದಾರೆ. ಸಿಇಟಿ ಇಂಜಿನಿಯರ್ನಲ್ಲಿ ಸಿರಸಿಯ ಎಂಇಎಸ್ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿ ಸುಶಾಂತ ರೇವಣ್ಕರ್ ರಾಜ್ಯಕ್ಕೆ 722 ರ್ಯಾಂಕ್ ಗಳಿಸಿದರೆ, ಚಂದನ ಪಿಯು ಕಾಲೇಜಿನ ವಿದ್ಯಾರ್ಥಿ ವೇಣುಗೋಪಾಲ್ ಎಬಿ ಇಂಜಿನಿಯರಿಂಗ್ನಲ್ಲಿ ರಾಜ್ಯಕ್ಕೆ 1737 ರ್ಯಾಂಕ್ ಗಳಿಸಿದ್ದಾರೆ. ಇದೇ ರೀತಿಯಾಗಿ ಇದೇ ಚಂದನ ಪಿಯು ಕಾಲೇಜಿನ ವಿದ್ಯಾರ್ಥಿನಿ ಕನ್ನಿಕಾ ಭಟ್ ಬಿಎಸ್ಸಿ ಆರ್ಗಿನಲ್ಲಿ ರಾಜ್ಯಕ್ಕೆ 849, ಬಿಎನ್ವೈನಲ್ಲಿ ರಾಜ್ಯಕ್ಕೆ 1495 ಹಾಗೂ ಇಂಜಿನಿಯರಿಂಗ್ನಲ್ಲಿ ರಾಜ್ಯಕ್ಕೆ 2828ಕ್ಕೆ ರ್ಯಾಂಕ್ ಗಳಿಸಿದ್ದಾರೆ. ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಸಿದ್ದಾಪುರ ತಾಲೂಕಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆದ ಜಾನಪದ ಉತ್ಸವ ಮತ್ತು ಸಂಪ್ರದಾಯ ದಿನದ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವು ಯುವ ಪೀಳಿಗೆಯಲ್ಲಿ ನಮ್ಮ ಸಂಸ್ಕೃತಿಯ ಬಗ್ಗೆ ಅರಿವು ಮೂಡಿಸಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು. ಇದಕ್ಕೂ ಪೂರ್ವದಲ್ಲಿ ರೈತರ ಅವಿಭಾಜ್ಯ ಅಂಗವಾಗಿರುವ ಚಕ್ಕಡಿ ಗಾಡಿಯನ್ನು ಓಡಿಸುವ ಮೂಲಕ ನಾನೊಬ್ಬ ಪರಿಪೂರ್ಣ ರೈತ ಎನ್ನುವುದನ್ನು ಮತ್ತೊಮ್ಮೆ ನಿರೂಪಿಸಿದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.